ನಿಧಾನ ನಿಧಾನ, ನಡು ಉಳುಕ್ಬಿಡ್ತದೆ. ಯಾಕೆ ಹೇಳ್ತಾ ಇದೆಯಣ್ಣ? ಆ ನಿಂಗೆ ನಿಂಗೆ ಹ್ಞೂ ಅದೇ ಜೋರಾಗಿ ಗೊತ್ತಾಯ್ತಲ್ಲ, ಅದಕ್ಕೆ ನಿಧಾನವಾಗಿ ಹೋಗು ಅಂದೆ. ಲೇ ಮಾವ, ನೀನ್ ಬಂದಿರೋದೇನಕ್ಕೋ ಏನೋ ನಮ್ಮ ಅತ್ತೆ ಕ್ಲೈನ್ ಹೊಡಿತಾ ಇದ್ದಂಗಿದ್ಯಾ? ಹಂಗೇನಿಲ್ಲಲೇ, ಹುಡುಗಿಕಿನ ಚೆನ್ನಾಗೊಳಲ್ಲ, ಅದಕ್ಕೆ ನೋಡ್ತಾ ಇದ್ನೆ. ವಾ, ಏನೋ ಅದಪ್ಪ ನಿಂಗೆ ಗ್ರಾಚಾರ, ಕೂತು ಕೂತು ಬೇಜಾರಾಗೋಯ್ತು ನೋಡು. ಅತ್ ನಿಂದ ಇತ್ತ ಇತ್ ನಿಂದ ಅತ್ತ ಓಡಾಡ್ತಾ ಅವಳೆ. ಹಂಗ ಓಡಾಡೋಗ ನಡು ಗಿಡು ಉಳುಕ್ಬಿಟ್ರೆ, ಏ ನಡು ಉಳುಕಿದ್ರೆ ಅದನ್ನ ಸರಿ ಮಾಡಕ ನಮ್ಮ ಮಾವನವನೇ. ನೀನ್ ಸುಮ್ಮನೆ ಕೂತ್ಕೋ. ಹ್ಞೂ ಎಲ್ಲ ನೋಡ್ಕೊಳ್ಳಿ ಬಿಡಪ್ಪ. ಹ್ಞೂ ಪರರ ವಸ್ತು ಪಾಷಾಣಕ್ಕೆ ಸಮಾನ ಅಂತೆ. ಅದೇ ಅದೇ ಹಂಗಂದ್ಕೊಂಡಿದ್ರೇನೆ ಸೇಫ್ಟಿ ಉತ್ತಮ. ಹ್ಞೂ ಆಯ್ತು ಬಿಡು. ಸರೋಜಮ್ಮ, ಸರೋಜಮ್ಮ, ಓ ಏನ್ ಬಿಗ್ರೆ ಬಾಮ್ಮ ಇಲ್ಲಿ. ಈಗಮ್ಮ ಅಳತೆ ಜಾಕೆಟ್ಗಳು ಕೊಟ್ಟಿದ್ದಲ್ಲ ಚೈತನ್ಯವ, ಜಾಕೆಟ್ಗಳು ಹೊಲ್ಸ್ಕೊಂಬಂದಿದ್ದೀನಿ. ಮೂರ್ತದ ಸೀರೆ, ರಿಸೆಪ್ಷನ್ದು ಸೀರೆ, ಇನ್ನು ಆಮೇಲೆ ಪ್ರಸ್ತುತ ಒಂದು ಸೀರೆ, ರೇಷ್ಮೆ ಸೀರೆಗಳು ನಾಲ್ಕು ಎಲ್ಲ ಬ್ಯಾಗಾಗಿ ಇಕ್ಕಿದ್ದೀನಿ. ಕೊಟ್ಬಿಡಮ್ಮ ಚೈತನ್ಯಕ್ಕ. ಹ್ಞೂ ಸರಿ ಆಯ್ತು. ನಿಮ್ಗೂ ಗಂಡ ಹೆಂಡತಿ ಬಟ್ಟೆಗಳು ಅದ್ರಾಗೆ ಅವಮ್ಮ, ಅದ್ರಾಗೆ ಇರ್ಲಿ, ನಾನು ಎತ್ಕೊಂತೀನಿ. ಹ್ಞೂ ಸರಿ ಆಯ್ತು, ಕೂತ್ಕೊಳ್ರಿ. ಇದೇನ ಅಲ್ಲಿಗೆ ಬಿಟ್ಕೊಂಡು ಹಿಂಗ್ ಕೂತಿದ್ಯಾ? ಅಯ್ಯ ಸುಮ್ಮನೆ ಬೇಜಾರು, ಏನ್ ಮಾಡೋದು? ಸರಿ ಇರಮ್ಮ, ಒಂದ್ ನಿಮಿಷ ಹಂಗೆ ಸುತ್ತಾಡ್ಕೊಂಡ್ ಬರ್ತೀನಿ. ಎಲ್ಲೂ ಆಚೆ ಹೋಗ್ಬೇಡಪ್ಪ. ಇಲ್ಲಮ್ಮ, ಇಲ್ಲೇ ಸುಮ್ಮನೆ ಸುತ್ತಾಡ್ಕೊಂಡ್ ಬರ್ತೀನಿ. ಹ್ಞೂ ಸರಿನಪ್ಪ. ಅಲ್ಲಲ್ಲೇ ಇದು ರಿಸೆಪ್ಷನ್ ಸೀರೆ ಅಂತೆ. ರಿಸೆಪ್ಷನ್ಕ ಈ ಸೀರೆ ಉಟ್ಕೊಳಕ್ಕಾಗದೇನೆ? ಅರವತ್ತು ಸಾವಿರ ಕೊಟ್ರಿ ಅಂತ ಹೇಳ್ತಾರೆ ಈ ಸೀರೆಕ. ಅಮ್ಮ ಇದು ಅರವತ್ತು ಸಾವಿರ ಅಲ್ಲ, ಎಪ್ಪತ್ತ ಎರಡು ಸಾವಿರ. ಅವರು ಸುಮ್ಮನೆ ನಮ್ಮ ಹತ್ರ ಅರವತ್ತು ಸಾವಿರ ಅಂತ ಹೇಳವ್ರೆ. ಇದು ಬಾರ್ಡರ್ ಜರಿ ಎಲ್ಲನೂ ಗೋಲ್ಡ್ ದಮ್ಮ. ಆ ಹೆಣ್ಣಿಂದಾಗ ಬಾಯ ಮುಚ್ಕ. ಅಪ್ಪಲ್ಕೆ ಇರೋದು ನೋಡಿ ಹೆಂಗದು, ಒಳ್ಳೆ ಮೋಚ ಬಟ್ಟೆ ಇದ್ದಂಗೆ. ಹೋ, ಇದಕ್ಕೆ ಅರವತ್ತು ಸಾವಿರ ಕೊಟ್ಟವ್ರಂತೆ. ಇದನ್ನ ಉಟ್ಕೊಂಬೇಡ, ನಂದು ಮದ್ವೆದ ಒಂದು ಸೀರೆ ಅದೇ, ಅದು ಕೊಡ್ತೀನಿ ಉಟ್ಕ. ಅಯ್ಯೋ ನಿಂಗೆ ಕೇಳಕ್ಕಾಗಲ್ಲ, ಹೇಳದ್ ಮಾತು ಕೇಳು ಅಷ್ಟೇ. ಅವ್ರು ಕೊಟ್ಟಿರೋ ಸೀರೆ ನಮಗೆ ಬೇಕಾಗಿಲ್ಲ. ಯಾವ್ದೋ ನನ್ನ ಸೀರೆ ಅದೇ, ಅದನ್ನೇ ಉಟ್ಕ ನೀನು. ಇದು ರಿಸೆಪ್ಷನ್ ಸೀರೆ. ಇರು ಒಂದು ನಿಮಿಷ, ನೀನು ಇಲ್ಲೇ ಇರು. ಈ ಸೀರೆನ ಉಟ್ಕೊಂಡು ನನ್ನ ಒಡವೆ ಎಲ್ಲ ಹಾಕೊಂಬರ್ತೀನಿ, ಅವಾಗ ನೋಡಿ ಅಂತೆ. ಹೋಗು ಮತ್ತೆ ಹೋಗು, ನೋಡೋಣ ಅದು ಹೆಂಗದು. ಯಾವುದೋ ಒಂದು ನೀಲಿ ಪೆಲಿಕೆ ಕೊಟ್ಬಿಟ್ಟು ಅದಕ್ಕೆ ಅರವತ್ತು ಸಾವಿರ ಎಪ್ಪತ್ತು ಸಾವಿರ ಅಂತ ಹೇಳ್ತಾರೆ ನೋಡು. ಅಯ್ಯ ನಾವೇ ಹೋಗ್ಬೇಕಾಗಿತ್ತು ನೋಡು ಸೀರೆಗಳು ತಕೊಳಕ. ಲೇ ನೀನಿನ್ನ ಈ ಜುಬ್ಬ ಪೈಜಾಮ್ ತಗ್ಲಾಕೊಂಡೆ ಇರೇ, ಬೇರೆ ಇನ್ನೇನು ಹಾಕೊಂಬೇಡ ನೀನು.
ದೊರಮ್ಮ ನಂಕ ಬತ್ತಿಲ್ಲ, ದೊರಮ್ಮ ನಂಕ ಬತ್ತಿಲ್ಲ.
ಬಾಟಿಗಳು ಇಲ್ಲ ಯಾವ ಇಲ್ಲ, ಹೋಗು, ಇರೋವನೇ ಹಾಕೋ ಹೋಗು.
ನಂಕ ಹೊಸ ಬತ್ತ ಬೇಕು ದೊರಮ್ಮ.
ನಿಮ್ಮ ಅಪ್ಪನ ಕೇಳೋಗೆ ಎಲ್ಲವನೋ ಏನು, ಹೋಗಿ ಕೇಳೋಗ ನಿಮ್ಮ ಅಪ್ಪನ ತಂದ್ಕೊಡ್ತಾನೆ ಹೊಸ ಬಟ್ಟೆಗಳು.
ಎಲ್ಲವನ ನಮ್ಮಪ್ಪನ ಗುಂಡಪ್ಪನ ಎಲ್ಲವನ ತೇಹತ್ತ.
ಗುಂಡಪ್ಪನ ನಿಮ್ಮ ಅಪ್ಪನ ಹಾಕತ್ತಾನೆ, ಎಲ್ಲಿ ಬಿದ್ದವನ ಹೋಗಿ ನಿಮ್ಮ ಅಪ್ಪನ.
ಲೇ ಗುಂಡಪ್ಪನ ನಮ್ಮಪ್ಪನ, ತಾಬಿ ತಮ್ಮನ ನಮ್ಮಮ್ಮನ, ಶಿವಪ್ಪ ತಾತ. ಹ್ಮ್
ಬಟ್ಟೆಗಳು ತಂದಿಲ್ಲ, ಬರಿಗಳು ತಂದಿಲ್ಲ, ಬಾ ಮುಚ್ಕೊಂಡು ಇಲ್ಲಿಂದ ಹೋಗ್ತಾ ಇರ್ಬೇಕು. ಇಲ್ಲ ಅಂತಂದ್ರೆ ಬೀಳ್ತವೆ ಏಟಕ್ ನಿಂತ ಕಳ್ಸತ್ತ. ಹೌ ಇದೊಂದು ಪೀಡೆ, ಇದನ್ನಂತ ಸಾಕೊಂಡವಳೆ. ಯಾಕಂದ್ರೆ ನನ್ನ ಮಕ್ಳಿಬ್ರು ಹೆಣ್ಮಕ್ಳು ಇರಿಲ್ಲ, ಅವ್ರನ್ನ ಸಾಕಿದಿದ್ರೆ ಬೇಡ ಅನ್ನೋರ. ಇವಳು ಸಾವಿತ್ರಿ ಒಂದೊಂದಲ್ಲ ಮಾಡೋದು ಆರು ಬಟ್ಟೆಗಳು. ಏಯ್ ನಡಿ ನಡಿ ಇಲ್ಲಿಂದ, ಬಟ್ಟೆಗಳು ಬೇಕಂತೆ ಬಟ್ಟೆಗಳು. ಯಾವ್ದೋ ಗೊಬ್ಬ ತೂ.
ದೊರಮ್ಮ ನಂಕ ಬತ್ತಲ.
ಇಲ್ಲ ಅಂತ ಹೇಳ್ತಾ ಇಲ್ಲೇನೆ? ಇವಾಗ ನೀನು ನಿನ್ನ ಮದುವೆ ಕೂಗ್ದಾರ ಯಾರೋ ಬಾ ಅಂತ. ಹೋಗೋ ಹೋಗ, ಅಲ್ಲೆಲ್ಲ ಆಡ್ಕೋ ಹೋಗೋ. ಲೇ ಇದ್ಯಾಕೆ ಒಡವೆಗಳೆಲ್ಲ ಹಿಂಗೆ ಏರ್ಸ್ಕೊಂತ ಇದೆಯಾ? ಏ ಅಮ್ಮನ್ ನೋಡ್ಬೇಕಂತ ಇದೆ, ಏ ಹಾಕೊಂಬರ್ಲಿ ಇರೇ.
ದೊರಮ್ಮ ನಂಗ ತರ ಬಟ್ಟೆ ಬಲ್ಲೆ.
ವಾ, ಇವಾಗ ಕುಂಬಳಕಾಯಿ ಕುಕ್ಕದಂಗೆ ಕುಕ್ಕು ಬಿಡ್ತೀನಿ ಮ್ಯಾಲಿಂದ ಎತ್ತೆ. ಬಾಯಿ ಮುಚ್ಕೊಂಡು ಹೋಗ. ಜಾನು ಚಿನಿ
ಅಮ್ಮ ನಂಕ ಬಟ್ಟೆ.
ತಂದೈತಮ್ಮ ತಾತ್ನು ನಾಲ್ಕು ಜೊತೆ ತಂದೈತ್ ನಿಂಕ, ನೋಡ್ತೀನಿ ಬಾ.
ನಂಕ.
ಹ್ಞೂ ನನ್ನ ಮುದ್ದು ಬಂಗಾರಿಕ, ನಾಲ್ಕು ಜೊತೆ ತಂದಿರೋದು. ಹ್ಞೂ
ಶಿವಪ ತಾತ ತಾನೇ ಅಮ್ಮ?
ಹ್ಞೂ ಮುದ್ದು ಕಂದ, ಬರಮ್ಮ ನೀನು. ಯಾಕೆ ಇಲ್ಲಿಗೆಲ್ಲ ಬಂದಿರೋದು ನೀನು? ಬಾ ಮುದ್ದು ಕಂದ ಬಾ, ನಮ್ಮ ರೂಮಾಗವೇ ಬಾ ತೋರಿಸ್ತೀನಿ.
ಬಟ್ಟೆ ನಾನು ಇದು ಏನ ಅಮ್ಮ ಬಾಗು?
ಅವು ಏನೇನ ಆಗ್ಲಿ ನಿಂಗೆ ಯಾಕೆ ನೀನು ಹೋಗೆ, ನೀನು ಹೋಗಿ ನೀನು ಸುಮ್ಮನೆ ಬಾಯಿ ಮುಚ್ಕೊಂಡು ಬಾ, ನಾವು ಹೋಗೋಣ ಬಾ. ಅಮ್ಮ ಹರ್ಷವ್ರಿಗೂ ನನಗೂ ಒಂದೇ ಥರ ಕಲರ್ ತಂದಿರೋದು ಬಟ್ಟೆ. ಚೆನ್ನಾಗೈತೆ ಚೈತನ್ಯ, ಚೆನ್ನಾಗೈತೆ ನಿನ್ನ ಮಕ್ಕೆ.
ಐ ಚುಬಡ ಚುಬಡ.
ನಂಗಂತೂ ಸಮಾಧಾನನೇ ಇಲ್ಲಮ್ಮ, ಸೀರೆ ಚೆನ್ನಾಗೇ ಇಲ್ಲ. ಏನು ರಿಸೆಪ್ಷನ್ಗಿಂತ ಸೀರೆನಾ? ಕೌ ಅವ್ರು ಕೊಟ್ಟವ್ರೆ ಅಷ್ಟೊತ್ತು ಉಟ್ಕೊಳ್ಳಿ ಸುಮ್ಮನೆ, ಅವ್ರಿಗೂ ಸಮಾಧಾನ. ನೋಡಪ್ಪ ರಿಸೆಪ್ಷನ್ ಸೀರೆ ಅಂತ ತಂದ್ಬಿಟ್ಟು ಇವ್ರಿಗೆ ಮಾಡ್ತಾರಲ್ಲ ಅಂತ ಅನ್ಕೊಂತಾರೆ. ಇದನ್ನ ಅಷ್ಟೊತ್ತು ಉಡ್ಸ್ಬಿಟ್ಟು ಆಮೇಲೆ ಬೇಕಾದ್ರೆ ಬೇರೆ ಉಟ್ಕೊಳ್ಳಿ ಸುಮ್ಮನೆ, ನೀನು ಇಲ್ದಿದ್ದೆಲ್ಲ ಮಾಡಬೇಡ. ಏ ನಾನು ನನ್ನ ಮಕ್ಕಳು ಏನೋ ನೋಡ್ಕೊಂತೀರಿ, ನಿನ್ ಕೆಲಸ ನೀನು ನೋಡೋಗೆ. ಆಯ್ತು ಬಿಡಮ್ಮ. ಜಾನಪುಟ್ಟಿ ಬಾಯ್ಲೆ. ಅಮ್ಮ ಇರೋ ಬರೋ ಒಡವೆಗಳೆಲ್ಲ ತಗ್ಲಾಕೊಂಬಿಟ್ಟವಳಮ್ಮ, ನಾನೇನಮ್ಮ ಮಾಡೋದು? ಎಲ್ಲ ಹೋಗಿ ಹುಂಜ್ ಮಾರ್ಕ್ ನೇಣಕ್ಕ. ಹ್ಞೂ ಎಲ್ಲ ನೋಡ್ಕೊಂಡು ಹೋಗು, ನೀನೇನು ಮಾಡ್ತೀಯ? ಬೈಕಂಡ್ ಗಿಕ್ಕಂಡಾರ ನೋಡಪ್ಪ ಸೀರೆ ಕೊಟ್ಟರೆ ಉಡ್ಸ್ಲಿಲ್ಲ ಅಂತ, ಅದ್ರ ಅಷ್ಟೊತ್ತು ಬೇರೆದ್ರ ಅಷ್ಟೊತ್ತು ಉಟ್ಕೊಂಡು ಹೋಗು, ಇನ್ನೇನು ಮಾಡ್ತೀಯ? ಇವಳೇನೋ ನಾನು ಏನಾದ್ರೂ ಹಾಕೊಂಡ್ರೆ ಏನು ದಗಿಸ್ತಾಳೆ ದಗ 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 ಅಂತ ಇವಳಿಗೇನೋ ಬರ್ಬಾರ್ದು ಬಂದಿರೋದು. ಲೇ ಬಾಯಿ ಮುಚ್ಕೊಂಡು ಇರ್ಬೇಕು ನೀನು. ಓ ಇರೋ ಬರೋ ಒಡವೆಗೆಲ್ಲ ನೀನೇ ತಗ್ಲಾಕೊಂಬಿಟ್ಟಿದ್ಯಲ್ಲ. ಲೇ ಇವೆಲ್ಲ ಹಣ್ಣು ಕೊಟ್ಟಿರೋದು ನಂಗೆ ಆಯ್ತಾ? ಹಣ್ಣು ಕೊಟ್ಟಿರೋದು ರಿಸೆಪ್ಷನ್ಕ ಇಷ್ಟ ಹಾಕೊಬೇಕು, ಮೂರ್ತಿಕ ಇಷ್ಟ ಹಾಕೊಬೇಕು ಅಂತ ನೀನೇನು ತಂದ್ಕೊಟ್ಟಿಲ್ಲ ನಂಕ. ಬಾಯಿ ಮುಚ್ಕೊಂಡಿರ್ಬೇಕು ಅಮ್ಮನು ನೀನು. ಏನೋ ಸಾವಿತ್ರಮ್ಮ ನಂಗತ್ರ ಇದೆಯಾ? ಓಹೋ ನೀನು ಬಾರಿ ಇದೆಯಮ್ಮ. ಲೈ ಓಕೆ.
ಒಳ್ಳೆ ನಿನ್ನ ಅತ್ತನ್ನ ಬಾ ಒಳ್ಳೆ ನೀನು ಲಾಪಡ ಮುಂದೆ.
ಏನಂತಿತ್ತು
ಚಿತ್ತೋದೋಲೆ ತಾತದಿತ್ತಿ ನಿಂಕ ಬಡಬಡ ನೋಗ ಬನ್ನಿ ತಾತ ತುತ್ಕೊಂಡು ಹೋಗ ನೀ ಬೈಕ ಮನ್ನಾಕ ನಿಮ್ಮ ಅತ್ತ ಬೆಂತಿತ್ತ. ಒಳ್ಳೆ ಒಳ್ಳೆ ನೀನು.
ಅಮ್ಮ? ನೋಡ್ತೇನಮ್ಮ ಇವಳು ಹೆಂಗೆಲ್ಲ ಮಾತಾಡ್ತಾಳೆ. ಇಟ್ಕೊಂಬರ ಇಲ್ಲಿ, ಇಟ್ಕೊಂಬ ಹೇಳ್ತೀನಿ, ಜುಟ್ಟು ಕಟ್ ಮಾಡ್ತೀನಿ.
ಲೇ ಒಳ್ಳೆ ಒಳ್ಳೆ ನೀನು ತವತಿ ತವತಿ ನೀನು ಒಳ್ಳೆ.
ವಾ ಏನೋ ಎಡಮಗ್ಲ ಗೆದ್ದಿದ್ಯಾ ಇವತ್ತು ಜಾನುವ?
ಬನ್ನಿ ಬನ್ನಿ.
ನೋಡ್ದೇನಮ್ಮ. ಹ್ಞೂ ಇನ್ನೇನು ಮಾಡ್ತಿ ಬಿಡು, ಅವ್ರು ರಿಸೆಪ್ಷನ್ಗೆ ಅಂತ ಕೊಟ್ಟಿರೋದಂತೆ. ನಿಮ್ಮ ತಾತನಿಂದ ಏನಂತ ಕೊಡ್ತೀನಿ ಅಂತ ಹೇಳಿದ್ನ. ಇನ್ನೂ ಏನೇನು ಬೇಕು? ಸಾಕಲ್ಲ ಒಡವೆ, ಇನ್ನೂ ಎಷ್ಟು ಒಡವೆ ಬೇಕು? ಅಲ್ಲೇ ಇದು ವಾಷಿಂಗ್ ಮಿಷಿನು, ಪಿಚ್ಚು, ಆಮೇಲೆ ಮಿಕ್ಸಿ, ಗ್ರೈಂಡ್ರು, ಕುಕ್ಕರು, ಸೌಟುಗಳು ಏನೋ ನೀವು ಹೊಸ ಹೊಸ್ಕ ಬಂದವಲ್ಲ ಅವೆಲ್ಲ ತಕೊಡ್ತೀನಿ ಅಂತ ಹೇಳೋಣ. ಅದೇನು ಹರ್ಷ ಅವ್ರ ಮನೆಗೇನು ಇಲ್ಲಂತೇನು? ಹಾಂ ಇಲ್ಲಂತಮ್ಮ. ಇಲ್ದಿರ್ ಇತ್ತವೇನೆ ಇತ್ತವೆ, ನೀವು ಒಂದೊಂದು ಸೆಟ್ ತಕೊಂಡೋಗಿ. ಟಿ ವಿ ಅದೆಲ್ಲನೂ ಬೇಡ ಬೇಡ, ನಾನೇನು ತಕೊಂಡೋಗಲ್ಲ. ಇದು ನಂದು ಅದು ನಿಂದು ಅನ್ನೋ ಮನಸ್ತಾಪ ಬರ್ತದೆ, ನಾನು ಏನು ತಕೊಂಡೋಗಲ್ಲ. ನಾನು ಇರೋದನ್ನೇ ಹೇಳ್ತಾ ಇದ್ದೀನಿ. ಸುಮ್ಮನೆ ಒಂದತ್ರ ಮನಸ್ತಾಪ ಬರೋದು ಚೆನ್ನಾಗಿರಲ್ಲ. ಹೋಗಿ ಹೋಗಿ ನೀನು ಅವಳು ಕೇಳ್ತೀಯಲ್ಲಮ್ಮ, ಅವಳು ವೇದಾಂತಿ ಆಗ್ಬಿಟ್ಟವಳೆ, ಅವಳು ಕೇಳು ನೀನು. ಹ್ಞೂ ನೀವು ಯಾರು ಏನು ಹೇಳ್ಬೇಡ್ರಿ, ಎಲ್ಲ ಸಾವಿತ್ರಮ್ಮ ನಂಗೆ ಕೇಳ್ಕೊಟ್ಟವಳೆ ಎಲ್ಲೆಲ್ಲಿ ಹೆಂಗೆಂಗಿರ್ಬೇಕು ಅಂತ. ದಯವಿಟ್ಟು ನಿಮ್ಮ ನಿಮ್ಮ ಕೆಲ್ಸಕ್ಕೆ ಮಾಡ್ಕೊಂಡ್ರೆ ಉತ್ತಮ. ಎಲ್ಲ ಏನು ಬೇಕು ಅದೆಲ್ಲ ಸಾಗಿಸ್ಕೊಂಡು ಹೋಗ್ತಾ ಇದೆಯಾ? ಏ ನಿಮ್ಮ ಅಪ್ಪನ ಸಂಪಾದನೆ ಮಾಡಿರೋದಾಗ್ಲಿ ನಿಮ್ಮ ಅಮ್ಮನ ಸಂಪಾದನೆ ಮಾಡಿರೋದಾಗ್ಲಿ ನಾನು ಸಾಗಿಸ್ಕೊಂಡು ಹೋಗ್ತಾ ಇಲ್ಲ. ನಾನು ನಮ್ಮ ಅಣ್ಣ ಕೊಟ್ಟಿರೋದು ನಾನು ಎತ್ಕೊಂಡು ಹೋಗ್ತಾ ಇದ್ದೀನಿ. ಇನ್ನೊಂದ್ಸತಿ ಈ ಮಾತು ಮಾತಾಡಿದ್ದೆ ಅಂದರೆ ಕೊಟ್ಟರೆ ಬಾಯಿಗೆ ಅಲ್ಲಿಗೆಲ್ಲ ಉದ್ರೋಗ್ಬಿಡ್ಬೇಕು, ಅರ್ಥ ಆಯ್ತಾ?
ಸುಮ್ಮನೆ ನಿಂದು ಎಷ್ಟು ಅಷ್ಟು ನೋಡ್ಕೊಂಡಿರ್ಬೇಕು. ಮಾತಾಡಿದ್ಯ ಅಂದ್ರೆ ಚೆನ್ನಾಗಿರಲ್ಲ. ಅದ್ಯಾಕೆ ಅವಳ ಕಂಟ್ರನೇ ಆಗಲ್ಲ? ಆ ರಾಮನ್ ಜೊತೆಗ ಆದಿಶಂಕರನ್ ಜೊತೆಗ ಹೆಂಗೆಲ್ಲ ಮಾತಾಡ್ತಾ ಇದ್ದೀಯಾ? ಇವಳು ಕಂಟ್ರನೇ ಆಗಲ್ಲ ಯಾಕ? ಇವಳು ನಿನ್ ಸ್ವಂತ ಕೂಡ ಹುಟ್ಟೋಳಲ್ಲ? ಹಾ, ನಾನು ಅಲ್ಲ ಅಂತ ಹೇಳಿಲ್ಲಮ್ಮ, ಕೆಲವೊಂದು ಮಾತುಗಳು ನಂಗೆ ಇಡ್ಸಲ್ಲ, ಅದಕ್ಕೆ ಹಂಗೆಲ್ಲ ಮಾತಾಡಬೇಡ ಅಂತ ಹೇಳ್ತಾ ಇದ್ದೀನಿ. ಹಾ, ಇವಳು ನೋಡಕ್ ಹಂಗಿರೋದು ದುರಂಕಾರ ಜಾಸ್ತಿ ನಮ್ಮ ಇವಳ್ಗ, ಅಷ್ಟಿಷ್ಟು ದುರಂಕಾರ ಅಲ್ಲ. ಎದ್ದು ಓದೋ ಸಮ ಇಲ್ಲ ಅಂತಂದ್ರೆ ನೋಡು ಚೆನ್ನಾಗಿರಲ್ಲ. ಎದ್ದೋಗು, ನಿನ್ ಕೆಲ್ಸನೇ ಇಲ್ಲ. ಬನ್ನು ನೋಡು, ನಾಲ್ಕನೇ ಗಣ್ಣು ಐದನೇ ಗಣ್ಣು. ಹ್ಞೂ, ಇವನ್ಗೆ ಏನ್ರು ಬೇಡ, ಮಕ್ಕಳು ಬೇಡ. ನಾಲ್ಕನೇ ಗಣ್ಣು ಐದನೇ ಗಣ್ಣು ಆಗಕ್ಕೋತಾನೆ.
ಲೈ, ಏನು ಮಾತ್ರ ಮಾತಾಡ್ತಾ ಇದೀಯಾ? ಹಾಂ, ಏನು ಮಾತ್ರ ಮಾತಾಡ್ತಾ ಇದೆಯಲ್ಲ ಏಕ?
ಯಾಕಂದ್ರೆ ನಾಲ್ಕನೇ ಗಣ್ಣು ಐದನೇ ಗಣ್ಣು ಆಗಿದೆಯಲ್ಲ ಅದಕ್ಕೆ. ಹತ್ತು ನಿಂದಿತ್ತ ಐದು ನಿಂದ ಹತ್ತ ತಿರುಗುತ್ತಾ ಇರ್ತೀಯ ತಿರುಗುತ್ತಾ ಇರ್ತೀಯ, ಒಂದು ಕೆಲಸ ಮಾಡ್ತೀರಾ?
ನಾನು ಏನು ಕೆಲಸ ಮಾಡ್ತೀನಿ ಅಂತ ನೀನು ನೋಡ್ದಾ? ಬಾಯಿಗೆ ಬಂದಂಗೆ ಮಾತಾಡ್ತೀನಿ ಅಂದ್ರೆ ಚೆನ್ನಾಗಿರಲ್ಲ ನೋಡ್ಕ.
ಅಯ್ಯೋ ಪಾಪ, ನಾಲ್ಕನೇ ಗಣ್ಣು ಅಷ್ಟು ಷರತ್ತು ಬರ್ತಿದ್ರೆ ಆತದ, ಅಷ್ಟು ಪಾಪ ಬರ್ತಿದ್ರೆ ಆತದ? ಯಾಕಪ್ಪ ಹಂಗ್ ನೋಡ್ತಾ ಇದೀಯಾ? ಯಾಕಪ್ಪ?
ನನ್ನನ್ನು ಕ್ಷಮಿಸ್ಬಿಡಮ್ಮ ಚೈತನ್ಯ, ಕ್ಷಮಿಸ್ಬಿಡು. ಏನೋ ದುರ್ಬುದ್ಧಿ, ಹೋಗಿ ಮದುವೆ ಮಾಡ್ಕೊಂಬಂದ್ಬಿಟ್ಟು ನಿಮಗೆಲ್ಲ ಮೋಸ ಮಾಡ್ಬಿಟ್ನಮ್ಮ. ಮದುವೆ ಆಗಿ ಗಂಡನ ಮನೆಗೆ ಹೋದ್ಮೇಲೆ ನೋಡ್ದ ನಮ್ಮ ಅಪ್ಪನಿಂದ ಕೆಲಸ ಮಾಡ್ಬಿಟ್ನು ಮಾಡ್ಬಿಟ್ನು ಅಂತ ಮನ್ಸಾಗಿಕ್ಕೊಂಡು ಕೊರಗಬೇಡಮ್ಮ. ನನ್ನನ್ನು ಕ್ಷಮಿಸ್ಬಿಡಮ್ಮ.
ಇರ್ಲಿ ಬಿಡಪ್ಪ, ಏನು ಮಾಡೋಕ್ಕಾಗ್ತದೆ? ಅಮ್ಮನ ಹೊರ್ಟೋಗಿದ್ದಕ್ಕೆ ತಾನೇ ನೀನು ಮಾಡ್ಕೊಂಬಂದಿದ್ವಾ? ನಾನೇನು ಮನ್ಸಾಗಿ ಇಟ್ಕೊಳಲ್ಲ, ನೀನು ಅಲ್ಬೇಡ, ಸುಮ್ಮನೆ ಇರಪ್ಪ.
ಎಷ್ಟು ಬಿರಿನ ದೊಡ್ಡೋಳಾಗ್ಬಿಟ್ಟಮ್ಮ. ಹಾಂ, ಚಿಕ್ಕ ಚಿಕ್ಕಗೈದಿ ಇವತ್ತು ನೀನು ಕಳಿಸ್ಕೊಡ್ಬೇಕಂದ್ರೆ ಏನೋ ಮನ್ಸ್ಕೊಂತಾರ ಬಾಧೆನಮ್ಮ.
ನಾನೇನಾದರೂ ನಿಮ್ಗೆ ಏನೇನೋ ತೊಂದರೆ ಕೊಟ್ಟಿದ್ನಪ್ಪ? ನನ್ನ ಪಾಡಿಗೆ ನಾನಿದ್ದೆ ತಾನೇ. ಮದುವೆ ಮದುವೆ ಅಂತ ನೀವೇ ತಾನೇ ಮಾಡ್ತಾ ಇರೋದು.
ಯಾವತ್ತಿದ್ರು ಹೆಣ್ಮಕ್ಳು ಒಬ್ರು ಮನೆ ಸುತ್ತೆ ಅಲ್ಲಮ್ಮ, ನಮ್ಮ ಮನೆಗೆ ಇಕ್ಕೊಳಕ್ಕಾಗ್ತದೇನಮ್ಮ? ಏನು ಮಾಡೋಕ್ಕಾಗಲ್ಲ. ಯಾವತ್ತಿದ್ರು ನೀವು ಕಂಡೋರ್ ಮನೆಗೆ ಹೋಗೋದೆ. ಎಲ್ಲ ಚೆನ್ನಾಗಿರು ಮಗನೆ, ಚೆನ್ನಾಗಿರು. ಇಲ್ಲಿ ಹೆಂಗೆ ಹೆಸರು ತಗೊಂಡು ಅಲ್ಲೂ ಹೆಂಗೆ ಹೆಸರು ತಗೊಬೇಕಮ್ಮ ನೀನು. ಯಾರಾನ ಒಂದು ಮಾತಂದ್ರು ನಿಮ್ಮ ಅಮ್ಮನಂಗೆ ಎದುರು ವಾದಿಸ್ಬೇಡ, ಏನೂ ಮಾತಾಡಬೇಡ. ಆ ಭಗವಂತನೇ ನಿಂಗೆ ಸಹಾಯ ಇರ್ತಾನೆ.
ಸರಿನಪ್ಪ, ಆಯಿತು, ಅಳ್ಬೇಡ, ಸುಮ್ಮನೆ ಇರು.
ನಿಮ್ಮ ಅಮ್ಮನೂ ಅಲ್ಲೇ ಇರ್ತಾಳೆ, ಬರ್ತಾ ಇರ್ತಾಳೆ. ಹುಷಾರಾಗಿರಮ್ಮ, ಒಬ್ಬೊಬ್ಳೆ ಓಡಾಡೋದು ಎಲ್ಲ ಮಾಡಿಕೊಟ್ಟು.
ಇಲ್ಲಪ್ಪ. ಓಹೋ, ಇಲ್ಲಿ ಅಳೋ ಪ್ರೋಗ್ರಾಮ್ ನಡೀತಾ ಐತೆ. ಏನಕ್ಕೆ ಇವಾಗ ಅಪ್ಪ ಮಗಳು ಅಳ್ತಾ ಇರೋದು?
ಏನೋ ನಮ್ಮ ಮಗಳು ಒಂದಿಸ್ಕು ಒಬ್ಬರು ನಂದೋಳು ಅಲ್ಲ ಅನ್ಸ್ಕೊಂಡೋಳು ಅಲ್ಲಪ್ಪ. ಹೊಸ ಜಾಗ ಹೊಸ ಜನ ಹೆಂಗಿರ್ತಾಳೋ ಏನೋ ಅಂತ ಅದೊಂದು ಭಯನಪ್ಪ ನಮ್ಕ.
ಮಾವ, ನೀವು ಯಾವುದ್ರ ಬಗ್ಗೆನೂ ಯೋಚನೆ ಮಾಡಬೇಡಿ. ನಾನಿರ್ತೀನಿ, ನಾನಿರ್ತೀನಿ ಚೈತನ್ಯ ಅವ್ರಿಗೆ ನೆರಳಾಗಿ. ನನ್ನ ಪ್ರಾಣ ಇರೋವರೆಗೂ ಅವ್ರನ್ನ ಅಂಗೈಯಲ್ಲಿ ಇಟ್ಕೊಂಡು ನೋಡ್ಕೊತೀನಿ. ನೀವು ಯಾವತ್ತೂ ಯಾವುದೇ ಕಾರಣಕ್ಕೂ ಚೈತನ್ಯ ಅವರ ಬಗ್ಗೆ ಯೋಚನೆ ಮಾಡಬೇಡ್ರಿ, ನಾನು ನೋಡ್ಕೊತೀನಿ ಅವ್ರನ್ನ.
ಏನೋಪ್ಪ, ಹಂಗೆ ಆಗ್ಬಿಟ್ರೆ ಅಷ್ಟೇ ಸಾಕು.
ಅಳ್ಬೇಡ್ರಿ, ಸುಮ್ಮನೆ ರೀ. ಇವಾಗ ಏನು ಮನ್ಸ ಇಟ್ಕೊಂಡು ಅವ್ರು ಕೊರಗ್ತಾ ಇದ್ರೆ ನೀವು ಹತ್ರ ಇನ್ನೂ ಅವರು ಹೇಳ್ತಾರೆ. ಸುಮ್ಮನೆ ಇರಬೇಕು, ನಗ್ನಗ್ತಾ ಇರಬೇಕು. ಯಾಕೆ ಚೈತನ್ಯ ಅವ್ರು ಹೇಳ್ತಾ ಇರೋದು? ನನ್ನ ಮೇಲೆ ನಂಬಿಕೆ ಇಲ್ವಾ ನಿಮಗೆ? ಹಾಂ, ನನ್ನ ಮೇಲೆ ನಂಬಿಕೆ ಇಲ್ವಾ? ನಂಬಿಕೆ ಪ್ರಶ್ನೆ ಅಂತಲ್ಲ, ಎಲ್ಲನೂ ಬಿಟ್ಟು ಬರ್ಬೇಕಲ್ಲ ಅಂತ ಅಷ್ಟೇ. ಅವ್ರ ನೆನಪು ಎಷ್ಟು ಕಾಡ್ತಾ ಇರ್ತೈತೋ ಅಂತ. ನಾನು ಇರ್ತೀನಲ್ಲ ನಿಮ್ಮ ಜೊತೆ, ಅಳ್ಬಾರ್ದು, ಸುಮ್ಮನೆ ರೀ, ಅಳ್ಬಾರ್ದು. ಅತ್ತೆ ನೀವಾದ್ರೂ ಹೇಳ್ರತ್ತೆ. ಅವಳು ಹೇಳ್ಕೊಂತ ಅವಳೆ, ನಾವು ಹೇಳ್ಕೊಂತ ಇಲ್ಲ ಅಷ್ಟೇನಪ್ಪ. ಹೆಂಗೋ ನಿನ್ನ ನಂಬಿ ನಮ್ಮ ಮಗಳನ್ನ ನಿಮ್ಮ ಕೈಗಿಡ್ತಾ ಇದ್ದೀರಪ್ಪ. ಏನು ಮಾಡ್ತೀಯೋ ನೋಡಪ್ಪ. ಹೂವು ಹೂವು ಥರ ನೋಡ್ಕೊಂತೀನತ್ತೆ, ಯಾವುದಕ್ಕೂ ನೀವು ಭಯ ಪಡ್ಬೇಡ್ರಿ. ಚೈತನ್ಯವರೇ, ಅಳ್ಬಾರ್ದು, ಸುಮ್ಮನೆ ರೀ. ಮುಂದುವರಿಯುವುದು.